ನನ್ನೆಲ್ಲ ವಿದ್ಯಾರ್ಥಿಗಳೇ, ನಾನು ಪರೀಕ್ಷೆಯಲ್ಲಿ ಎಷ್ಟೇ ಚೆನ್ನಾಗಿ ಬರೆದಿದ್ರು ಕೂಡ ನನಗೆ ಸರಿಯಾಗಿ ಅಂಕಗಳು ಬಂದಿಲ್ಲ, ನನಗೆ ಇಷ್ಟು ಅಂಕಗಳು ಬರಬೇಕಾಗಿತ್ತು ಅಂತಕ್ಕಂಥ ಕಾನ್ಫಿಡೆನ್ಸ್ ಇದೆ. ನಾನು ಪತ್ರಿಕೆ ಫೇಲ್ ಆಗಿದೆ, ನಾನು ಸಾಕಷ್ಟು ಬರೆದಿದ್ದೀನಿ ಆದ್ರೆ ಫೇಲ್ ಆಗಿದೆ ಅಂತಕ್ಕಂಥ ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡಿ. ನಿಮ್ಮ ಉತ್ತರ ಪತ್ರಿಕೆಗಳನ್ನ ತರಿಸ್ಕೊಳ್ಳೋದು ಹೇಗೆ, ಆ ಉತ್ತರ ಪತ್ರಿಕೆಯನ್ನ ನೋಡಿ ನಿಮ್ಮ ಶಿಕ್ಷಕರಿಂದ ಮತ್ತೆ ವ್ಯಾಲ್ಯೂಯೇಷನ್ ಮಾಡಿ ನೀವು ಪಾಸ್ ಆಗೋದು, ಹೆಚ್ಚಿನ ಅಂಕಗಳನ್ನ ಪಡೆಯೋದು ಖಂಡಿತ ನಿಮಗೆ ಖಂಡಿತ ಅನಿಸಿದ್ರೆ ಅದನ್ನ ಯಾವ ರೀತಿ revaluation ಹಾಕಬೇಕು ಅನ್ನೋದನ್ನ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು, ಅದಕ್ಕೆ ಫೀಸ್ ಎಷ್ಟಿದೆ, ನೀವೇ ಯಾವ ರೀತಿ ಅರ್ಜಿ ಸಲ್ಲಿಸೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಒಟ್ಟಾರೆ ಯಾವ ವಿದ್ಯಾರ್ಥಿಗಳು ನಿಮ್ಗೆ ಕಡಿಮೆ ಅಂಕಗಳು ಕಡಿಮೆ ಬಿದ್ದಿದ್ದಾವೆ, ಅಂದ್ರೆ ಕಡಿಮೆ ಅಂಕಗಳು ಬಂದಿದ್ದಾವೆ ಅಂತ ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ಚಿಂತೆ ಮಾಡುವ ಅಗತ್ಯತೆ ಇಲ್ಲ. ಅದಕ್ಕೆ ಏನೆಲ್ಲ ಮಾಡ್ಬೇಕು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ತಮಗೆಲ್ಲ ಗೊತ್ತಿರೋ ಹಾಗೆ ಸ್ಕ್ಯಾನ್ ಪ್ರತಿಯನ್ನ ಪಡೀಲಿಕ್ಕೆ 9ನೇ ತಾರೀಕಿನಿಂದ ಸ್ಟಾರ್ಟ್ ಮಾಡಿದ್ದಾರೆ. 9/5/2024, 16/5/2024ರವರೆಗೆ ಅದಕ್ಕೆ ಕೊನೆ ದಿನಾಂಕ ಇರ್ತಕ್ಕಂಥದ್ದು. ನೀವು ಅದಕ್ಕೆ ಫೀಸ್ ಕಟ್ಟಬೇಕಾಗತ್ತೆ. 9ನೇ ತಾರೀಕಿನಿಂದ ನೀವು ಫೀಸ್ ಕಟ್ಟಲಿಕ್ಕೆ ಸ್ಟಾರ್ಟ್ ಆಗಿದೆ. 17ನೇ ತಾರೀಕಿನವರೆಗೂ ಕೂಡ ನೀವೇನ್ ಮಾಡ್ಬೋದು, ಫೀಸನ್ನ ಕಟ್ಟಬಹುದು. ನೀವು ಮರು ಎಣಿಕೆ ಮತ್ತು ಮರುಪರಿಶೀಲನೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರ್ತಕ್ಕಂಥ ಕೊನೆಯ ದಿನಾಂಕ ಎಷ್ಟಿದೆಯಪ್ಪ ಅಂದ್ರೆ 13ನೇ ತಾರೀಕಿನಿಂದ ಸ್ಟಾರ್ಟ್ ಆಗುತ್ತೆ. 22ನೇ ತಾರೀಕುವರೆಗೂ ನೀವು ಮರು ಮೌಲ್ಯಮಾಪನಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಆ ಮರು ಮೌಲ್ಯಮಾಪನಕ್ಕೆ ಪೇಮೆಂಟ್ ಮಾಡ್ಲಿಕ್ಕೆ 23 ಏನಾಗಿರುತ್ತೆ, ಕೊನೆಯ ದಿನ ಆಗಿರುತ್ತೆ ಅಂತಕ್ಕಂಥದ್ದು. ಒಟ್ಟಾರೆ ಇಷ್ಟೇ. ನೀವು ಸ್ಕ್ಯಾನ್ ಪ್ರತಿಯನ್ನ ಪಡೆಯಲಿಕ್ಕೆ 16 ಕೊನೆಯ ದಿನಾಂಕ ಆಗಿದ್ರೆ ನೀವು ಮರು ಮೌಲ್ಯಮಾಪನಕ್ಕೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ 22ನೇ ತಾರೀಕು ಕೊನೆ ದಿನಾಂಕ ಆಗಿರುತ್ತೆ. ಮೊದಲು ನೀವು ಸ್ಕ್ಯಾನ್ ಪ್ರತಿಯನ್ನು ಪಡ್ಕೋಬೇಕು, ನಿಮ್ಗೆ ಅಂಕಗಳು ಬರ್ತಾವ ಅನ್ನೋದು ಕನ್ಫರ್ಮ್ ಆದ್ರೆ ಮತ್ತೆ ಏನ್ ಮಾಡ್ಬೇಕು, ಮರು ಮೌಲ್ಯಮಾಪನಕ್ಕೆ ಹಾಕ್ಬೇಕಾಗತ್ತೆ. ಹಾಗಾದ್ರೆ ನಾವು ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಅಂತ ನೋಡಿದಾಗ ನೀವು ಯಾವ್ದಾದ್ರು ಬ್ರೌಸರ್ಗೆ ಹೋಗಿ ನಿಮ್ಮ ಕ್ರೋಮಲ್ಲಿ ಹೋಗಿ ಜಸ್ಟ್ ಏನಂತ ಟೈಪ್ ಮಾಡಿ KSEAB, ಇಲ್ಲಿ ತಾವು ನೋಡ್ತಾ ಇದ್ದೀರಿ KSEAB ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾಗ ಈ ರೀತಿಯಾಗಿರ್ತಕ್ಕಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಬರ್ತಕ್ಕಂಥ ರೀಡ್ ಮೋರ್ ಮೇಲೆ ಏನ್ ಮಾಡಿ ಕ್ಲಿಕ್ ಮಾಡಿ. ಎಸ್, ರೀಡ್ ಮೋರ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿದೆ ನೋಡಿ, ಏನು click here to apply, download photocopy, retotalling and revaluation ಅಂತ ಇದೆಯಲ್ಲ, ಇದ್ರ ಮೇಲೆ ಏನ್ ಮಾಡಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮ್ಗೆ ಮತ್ತೊಂದು ಹೊಸ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಎಲ್ಲ ತಾವು ನೋಡ್ತಾ ಇದ್ದೀರಿ photocopy, retotalling and revaluation ಅಂತಕೊಂಡು ಇಲ್ಲಿ how to apply ಇದೆ, ಆನ್ಲೈನ್ ಅಪ್ಲಿಕೇಶನ್ ಇದೆ, ಚೇಂಜ್ ಮೊಬೈಲ್ ನಂಬರ್ ಇದೆ, ಪೇಮೆಂಟ್ ಸ್ಟೇಟಸ್ ಇದೆ, ಅಪ್ಲಿಕೇಶನ್ ಸ್ಟೇಟಸ್ ಇದೆ, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದು ಕೂಡ ದಿನಾಂಕ ಇರ್ತಕ್ಕಂಥದ್ದು. ಹಾಗೆ ಇಲ್ಲಿ ತಾವು ನೋಡ್ತಾ ಇದ್ದೀರಿ ಫೋಟೋ ಕಾಪಿಗೆ 9ನೇ ತಾರೀಕಿನಿಂದ ಅರ್ಜಿಯನ್ನು ಸಲ್ಲಿಸಬಹುದು. ಕೊನೆಯ ದಿನಾಂಕ 16 ಆಗಿರ್ತಕ್ಕಂಥದ್ದು. ನೀವು ರೀಟೋಟ್ಲಿಂಗು ಅಥವಾ retotalling ಮಾಡ್ಲಿಕ್ಕೆ 13ನೇ ತಾರೀಕಿನಿಂದ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನ ಅದು ರೀಟೋಟ್ಲಿಂಗ್ಗೆ 22ನೇ ತಾರೀಕು ಕೊನೆ ದಿನ ಆಗಿರುತ್ತೆ. ಹಾಗೆ revaluation ಮಾಡ್ಲಿಕ್ಕೆ 13ನೇ ತಾರೀಕಿನಿಂದ ಪ್ರಾರಂಭ ಆಗುತ್ತೆ. ಅದು 22ನೇ ತಾರೀಕಿಗೆ ಏನಾಗಿರುತ್ತೆ, ಕೊನೆ ದಿನಾಂಕ ಆಗಿರುತ್ತೆ ಅನ್ನೋದು ಮತ್ತೊಂದು ಸಾರಿ ಹೇಳ್ತಾ, ನೇರವಾಗಿ ಇಲ್ಲಿ ಇರ್ತಕ್ಕಂಥ ಆನ್ಲೈನ್ ಅಪ್ಲಿಕೇಶನ್ ಮೇಲೆ ನೀವು ಕ್ಲಿಕ್ ಮಾಡೋದ್ರ ಮೂಲಕ ನೀವೇನ್ ಮಾಡ್ಬೋದು, ನಿಮ್ಮ ಸ್ಕ್ಯಾನ್ ಪ್ರತಿಯನ್ನು ಪಡ್ಕೊಳ್ಳಿಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲವೇ ಕೆಳಗಡೆ ಬರ್ತಕ್ಕಂಥ ಆನ್ಲೈನ್ ಅಪ್ಲಿಕೇಶನ್ ಮೇಲೆ ಕೂಡ ನೀವು ಏನ್ ಮಾಡ್ಬೋದು, ಇಲ್ಲಿ ಕ್ಲಿಕ್ ಮಾಡಿ ಹೋಗ್ಬೋದು.
ಎಸ್, ನಾನು ಇದ್ರ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಇಲ್ಲಿ ನೋಡಿ ನಿಮಗೆ application for photocopy, click here to download photocopy, click here to know the status of application. ಅಂದ್ರೆ ಮೊದಲು ನೀವೇನ್ ಮಾಡಬೇಕಾಗತ್ತೆ, ಅಪ್ಲಿಕೇಶನ್ ಸಲ್ಲಿಸಿದ ನಂತರ ಮುಂದೆ ಎರಡು ಬರ್ತಕ್ಕಂಥದ್ದು. ಎಸ್, ಇಲ್ಲಿ ಅಪ್ಲಿಕೇಶನ್ ಫಾರ್ photocopy ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಅನ್ನು ಎಂಟ್ರಿ ಮಾಡಿ. ನಾನು ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಅನ್ನು ಎಂಟ್ರಿ ಮಾಡ್ತೀನಿ, ಬಟ್ ಅದನ್ನ ನಿಮಗೆ ನಾನೇನ್ ಮಾಡೋದಿಲ್ಲ, ತೋರಿಸೋದಿಲ್ಲ. ಯಾಕಪ್ಪ ಅಂದ್ರೆ ಇದು ಪರ್ಸನಲ್ ಆಗಿರೋದ್ರಿಂದ ಈ ನಂಬರ್ಗಳನ್ನ ನಾನು ನಿಮಗೆ ತೋರಿಸ್ಲಿಕ್ಕೆ ಬರೋದಿಲ್ಲ. ಪರ್ಸನಲ್ ಇನ್ಫಾರ್ಮೇಶನ್ ಎಲ್ಲ ಏನ್ ಮಾಡ್ತೀನಿ, ಹೈಡ್ ಮಾಡ್ತಾ ಹೋಗ್ತೀನಿ. ಓಕೆ, ಎಸ್, ಈ ರೀತಿ ನೀವು ಅದನ್ನ ಹಾಕೊಂಡಾಗ ನಿಮ್ಗೆ ಏನಾಗುತ್ತೆ ಅಂದ್ರೆ ನಿಮ್ದೆಲ್ಲ ಹೆಸರುಗಳು ಬರ್ತವೆ, ಹಾಗೆ ನಿಮ್ಮ ರಿಜಿಸ್ಟರ್ ನಂಬರು, ನಿಮ್ಮ ಪೇಪರ್ಗಳು ಕೂಡ ಬರ್ತವೆ, ಎಷ್ಟು ಅಂಕಗಳು ಬಿದ್ದಾವೆ ಅನ್ನೋದು ಕೂಡ ಇಲ್ಲಿ ಬರುತ್ತೆ. ಆಗ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ನಿಮ್ಗೆ ಯಾವ ಸಬ್ಜೆಕ್ಟ್ ಅನ್ನ ರೀ ಸ್ಕ್ಯಾನ್ ಅಂದ್ರೆ ನೀವು ನಿಮ್ಮ ಪ್ರತಿಯನ್ನು ಪಡ್ಕೋಬೇಕಾಗಿದೆ, ಅದರನ್ನ ಎಸ್ ಮಾಡಿದ್ರೆ ಸಾಕು. ಎಕ್ಸಾಂಪಲ್ ಸಬ್ಜೆಕ್ಟ್ ಇದೆ ಇಲ್ಲಿ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಎಸ್, ಒಂದ್ ಸೆಕೆಂಡ್. ಇಲ್ಲಿ ಯಾವ ಸಬ್ಜೆಕ್ಟ್ ಬೇಕೋ ಆ ಸಬ್ಜೆಕ್ಟ್ ಮೇಲೆ ಏನ್ ಮಾಡಿ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಸೋಷಿಯಲ್ ಸೈನ್ಸ್ ಬೇಕಾಗಿದ್ರೆ ಇಲ್ಲಿ ಎಸ್ ಅಂತ ಕೊಡಿ. ಎಸ್, ಆಗ 400 ರೂಪಾಯಿ ಬರುತ್ತೆ. ಅಂದ್ರೆ ಒಂದ್ ಸಬ್ಜೆಕ್ಟ್ಗೆ 400 ರೂಪಾಯಿ ಏನ್ ಮಾಡ್ಬೇಕಾಗುತ್ತೆ, ನೀವು ಸ್ಕ್ಯಾನ್ ಪ್ರತಿಯನ್ನು ಪಡ್ಕೊಳ್ಳಿಕ್ಕೆ ಕಟ್ಟಬೇಕಾಗತ್ತೆ. ಇದು ಬೇಕಾದ್ರೆ ಇದ್ರ ಮೇಲೆ ಎಸ್ ಕೊಡಿ, ಇದು ಕೂಡ ಏನಾಗುತ್ತೆ ನಿಮ್ಗೆ 400 ಕೇಳುತ್ತೆ, ಅಂದ್ರೆ ಪ್ಲಸ್ ಕಮಿಷನ್ ಕೂಡ ಅದಕ್ಕೆ ಇರುತ್ತೆ. ಎಸ್, ಈ ರೀತಿ ನೀವೇನ್ ಮಾಡೋದಪ್ಪ ಅಂದ್ರೆ ನಿಮ್ಗೆ ಯಾವ ಪೇಪರ್ಗಳು ಬೇಕೋ ಆ ಪೇಪರ್ಗಳನ್ನ ಜಸ್ಟ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಸಾಕು, ನೀವು ಅದನ್ನ ಮಾಡ್ಬೋದು. ನಾನು ಜಸ್ಟ್ ನಿಮ್ಗೆ ತೋರ್ಸ್ಲಿಕ್ಕೆ ಏನ್ ಮಾಡ್ತಾ ಇದ್ದೀನಿ, ಒಂದನ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಮಾಡ್ಕೊಂಡು ಇಲ್ಲಿ ಮಾಡಿ ಏನ್ ಮಾಡಿ, ನಿಮ್ಮ ಮೊಬೈಲ್ ನಂಬರ್ಗಳನ್ನ ಹಾಕಿ. ಎಸ್, ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅನ್ನ ಹಾಕಿ, ಇದನ್ನು ಕೂಡ ನಾನು ನಿಮ್ಗೆ ತೋರಿಸೋದಿಲ್ಲ. ನೆಕ್ಸ್ಟ್ ಇಲ್ಲಿ ನಿಮ್ಮ ಇಮೇಲ್ ಇದ್ರೆ ಹಾಕಿ, ಇಲ್ದಿದ್ರೆ ಬಿಡಿ. ಇದೇನು ಹಾಕ್ಬೇಕಂತ ಕಡ್ಡಾಯ ಇಲ್ಲ, ಇಮೇಲ್ ಇದ್ರೆ ಹಾಕಿ, ಇಲ್ದಿದ್ರೆ ಬಿಡಿ. ಎಸ್, ಇಲ್ಲಿ ನಿಮ್ಮ ಅಡ್ರೆಸ್ ಅನ್ನು ಹಾಕಿ, ನಿಮಗೆ ಸಂಬಂಧಪಟ್ಟಂತ ಏನು ಅಡ್ರೆಸ್ ಇದೆ ಅದನ್ನ ಹಾಕಿ. ಎಸ್, ನಾನು ಯಾವುದನ್ನು ಇಲ್ಲಿ ನಿಮ್ಗೆ ತೋರಿಸೋದಿಲ್ಲ, ಜಸ್ಟ್ ಹಾಗೆ ನಾನು ಇಲ್ಲಿ ಎಂಟ್ರಿ ಮಾಡ್ತಿರ್ತೀನಿ, ಅದು ನಿಮಗೆ ಹೈಡ್ ಆಗಿರುತ್ತೆ. ಎಸ್, ಈ ರೀತಿ ಹಾಕಿ ಜನರೇಟ್ OTP ಅಂತ ಹಾಕಿ. ಇಲ್ಲಿ ಯಾವ ಮೊಬೈಲ್ ನಂಬರ್ ಅನ್ನ ಕೊಟ್ಟಿರ್ತೀರೋ ಆ ಮೊಬೈಲ್ ನಂಬರ್ಗೆ ಏನು ಬರುತ್ತೆ, OTP ಬರುತ್ತೆ. ಎಸ್, ಬಂದಿರತಕ್ಕಂಥ OTP ಏನು ಮಾಡಿ ಇಲ್ಲಿ ಎಂಟ್ರಿ ಮಾಡಿ. ಎಸ್, ನಾನಿಲ್ಲಿ ಎಂಟ್ರಿ ಮಾಡ್ತಾ ಇದ್ದೀನಿ. ಎಸ್, ಹಾಕ್ಬಿಟ್ಟು ಸಬ್ಮಿಟ್ ಕೊಡಿ. ಎಸ್, ಇಲ್ಲಿ ಬರ್ತಕ್ಕಂಥ ನಂಬರ್ ಏನೇ ಬರ್ತಾ ಇದೆಯಲ್ಲ, ಈ ನಂಬರ್ ಅನ್ನು ನೀವು ಅಪ್ಲಿಕೇಶನ್ ನಂಬರ್ ಅಂತ ಬರುತ್ತೆ ಇಲ್ಲಿ, ಇದನ್ನು ನೋಟ್ ಡೌನ್ ಮಾಡ್ಕೋಬೇಕಾಗುತ್ತೆ. ನೋಟ್ ಡೌನ್ ಮಾಡಿಕೊಂಡು ಮೇಕ್ ಪೇಮೆಂಟ್ ಮೇಲೆ ಏನ್ ಮಾಡಿ ಕ್ಲಿಕ್ ಮಾಡಿ.
ಪೇಮೆಂಟ್ ಆಗೋವರೆಗೂ ಕೂಡ ಏನಾಗೋದಿಲ್ಲ, ಇದು ಸಕ್ಸಸ್ ಆಗೋದಿಲ್ಲ. ಮೇಕ್ ಪೇಮೆಂಟ್ ಮೇಲೆ ಏನ್ ಮಾಡಿ ಕ್ಲಿಕ್ ಮಾಡಿ. ಮೇಕ್ ಪೇಮೆಂಟ್ ಆದ್ಮೇಲೆ ಕ್ಲಿಕ್ ಮಾಡಿದ ನಂತರ ಅದೇನು ಕೇಳುತ್ತಪ್ಪ ಅಂದ್ರೆ ಪೇಮೆಂಟ್ ಮಾಡೋದನ್ನ ಕೇಳುತ್ತೆ. ನೀವು ಗೂಗಲ್ ಪೇ ಎಲ್ಲಾದ್ರೂ ಪೇಮೆಂಟ್ ಮಾಡಿ, ಫೋನ್ ಪೇ ಎಲ್ಲಾದ್ರೂ ಪೇಮೆಂಟ್ ಮಾಡಿ, ಅಥವಾ ಚಲನ್ ತಗೊಂಡಾದ್ರೂ ಪೇಮೆಂಟ್ ಮಾಡಿ, ಯಾವ್ದು ಬೇಕಾದ್ರೂ ನೀವು ಪೇಮೆಂಟ್ ಮಾಡ್ಬೋದು. ಪೇಮೆಂಟ್ ಮಾಡಿದ ನಂತರ ನೀವು ನಿಮ್ದೇನಾಯ್ತಪ್ಪ ಅಂತ ನೋಡ್ಲಿಕ್ಕೆ ನೀವು ಇಲ್ಲಿ ಮಾಡ್ಬೋದಪ್ಪ ಅಂದ್ರೆ ಇಲ್ಲಿ ಬಂದ್ಬಿಟ್ಟು ನಿಮ್ಮ ಪೇಮೆಂಟ್ ಸ್ಟೇಟಸ್ ಅನ್ನು ಕೂಡ ನೀವೇನ್ ಮಾಡ್ಬೋದು, ಚೆಕ್ ಮಾಡ್ಕೋಬಹುದು. ಎಸ್, ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಕ್ಬಿಟ್ರೆ ನಿಮ್ಮ ಪೇಮೆಂಟ್ ಸಕ್ಸಸ್ ಆಗಿದೆ ಇಲ್ಲ ಅನ್ನೋದು ಕೂಡ ನೀವೇನ್ ಮಾಡ್ಕೋಬಹುದು, ಚೆಕ್ ಮಾಡ್ಕೋಬಹುದು. ಎಸ್, ನಾನು ನೋಡಿ ಪೇಮೆಂಟ್ ಏನಾಗಿದೆ, ಸಕ್ಸಸ್ ಆಗಿದೆ ಅಂತಕ್ಕಂಥದ್ದನ್ನು ತಾವಿಲ್ಲಿ ನೋಡ್ತಾ ಇದ್ದೀರಿ. ಅಂದ್ರೆ ನಾವು ನಿಮ್ಗೆ ತೋರಿಸ್ಕೋಸ್ಕರ ಟ್ರೈ ಮಾಡೋದ್ರಿಂದ ಇದೇನಾಗಿದೆ, not paid not paid ಅಂತ ಬರ್ದಿದೆ. ಮೊದಲೊಂದು ಆಲ್ರೆಡಿ ಹಾಕಿರೋದ್ರಿಂದ ಏನಾಗಿದೆ, ಸಕ್ಸಸ್ ಅಂತ ಬಂದಿರತಕ್ಕಂಥದ್ದು. ಈ ರೀತಿ ನೀವೇನ್ ಮಾಡ್ಬೇಕಾಗತ್ತೆ, ನಿಮ್ಮ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ ವಿದ್ಯಾರ್ಥಿಗಳೇ. ಮಾಡಿ ನಂತರ ಏನ್ ಮಾಡ್ಬೇಕಪ್ಪ ಅಂದ್ರೆ ನಿಮ್ಮ ಅವಾಗ ಅವಾಗ ನಿಮ್ಮ ಫೋನ್ ನಂಬರ್ಗೆ ಏನ್ ಬರ್ತಪ್ಪ ಅಂದ್ರೆ ಅದರದ ಒಂದು ಮಾಹಿತಿ ಬರುತ್ತೆ. ಅಂದ್ರೆ ನಿಮ್ಮ ಒಂದು ಸ್ಕ್ಯಾನ್ ಕಾಪಿ ಏನಾಗಿದೆ, photocopy ಅಪ್ಲೋಡ್ ಆಗಿದೆ, ಅದನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತಕೊಂಡು ಅದನ್ನ ನೀವು ಅಪ್ಲಿಕೇಶನ್ ಸ್ಟೇಟಸ್ ಅಲ್ಲಿ ಹೋಗಿ ಚೆಕ್ ಮಾಡ್ಬೇಕಾಗತ್ತೆ. ಇಲ್ಲಿ ಏನಿದೆ ಅಪ್ಲಿಕೇಶನ್ ಸ್ಟೇಟಸ್ ಅಲ್ಲಿ ಹೋಗಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಅನ್ನ ಹಾಕೋದ್ರ ಮೂಲಕ ನೀವೇನ್ ಮಾಡ್ಬೋದು, ಚೆಕ್ ಮಾಡ್ಕೋಬಹುದು. ಜಸ್ಟ್ ಅದನ್ನು ಕೂಡ ನಾನು ನಿಮ್ಗೆ ಒಂದ್ಸಾರಿ ತೋರಿಸ್ತೀನಿ. ಇಲ್ಲಿ ನೋಡಿ, ಅದನ್ನು ಕೂಡ ನಿಮ್ಗೆ ನಾನು ಒಂದ್ಸಾರಿ ತೋರಿಸ್ತೀನಿ ಏನಾಗಿದೆ ಅನ್ನೋದನ್ನು ಕೂಡ. ಎಸ್, ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಕಿದಾಗ ಇಲ್ಲಿ ನೋಡಿ ಬರ್ತಾ ಇದೆ, your photocopy not yet uploaded will receive in a SMS notification once uploaded. Okay, under process ಅಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಅಪ್ಲೋಡೆಡ್ ಅಂತ ಸ್ಟೇಟಸ್ ಏನಾದ್ರು ಬಂದ್ರೆ ನೀವೇನ್ ಮಾಡ್ಕೋಬೇಕಾಗತ್ತೆ, ನಿಮ್ಮ ಕಾಪಿಯನ್ನ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಇಷ್ಟು ಮಾಹಿತಿ ನಿಮ್ಗೆ ಕೊಡ್ತಾ ಇದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಇದಕ್ಕೊಂದು ಲೈಕ್ ಕೊಡಿ, ಹಾಗೆ ಬೇರೆಯವರಿಗೂ ಶೇರ್ ಮಾಡಿ ಅಂತ ಹೇಳ್ತಾ thank you for watching.